ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ, ಹೇಳಿ ಸರ್.
ಇದೊಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಹಾಕಿದ್ದೀನಿ.
ಮಾಡಲ್ ಎಷ್ಟು ಗಾಡಿದು ಆಲ್ಟೋ?
ಎರಡು ಸಾವಿರದ ಏ- ಆರು.
ಸಿಕ್ಸ್ ಮಾಡಲ್ ಇದು?
Single owner.
Single owner ಇದೆಯಾ?
ಹೌದು. ಕೆ ಟ್ವೆಲ್ ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಐತೆ ನನಗೆ.
ಗಾಡಿ ರನ್ನಿಂಗ್ ಎಷ್ಟಿದೆ ಸರ್ ಇದು?
ಆಗಿದೆ ಒಂದು ಎಪ್ಪತ್ಮೂರೇನೋ.
ಇಪ್ಪತ್ತ್ಮೂರು. ಫೀಚರ್ಸ್ ಬೈ ಗಾಡಿದು ಒಳಗಡೆ?
ಬೇಸಿಕ್ ಅದು, ಹೀಟ್ರ್ ಬರುತ್ತೆ ಬರೀ ಫ್ಲೋರ್.
ಬೇಸಿಕ್ ಗಾಡಿನಾ?
ಹ್ಞೂ.
ಪವರ್ ಸ್ಟೇರಿಂಗ್ ಏನು ಬರಲ್ಲ ಇದು?
ಏನು ಬರಲ್ಲ ಇದು.
ಸಿಸ್ಟಮ್ ಏನಿಲ್ವಾ ಗಾಡಿ ಒಳಗಡೆ?
ಸಿಸ್ಟಮು ಮಾಮೂಲಿ ಸಿಸ್ಟಮ್ ಐತೆ.
ಮಾಮೂಲಿ ಐತೆ.
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ.
ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದಾರಾ?
ಹ್ಞೂ.
ಸೀಟ್ ಕವರ್ ಚೆನ್ನಾಗಿದೆ ಒಳಗಡೆ?
ಎಲ್ಲ ನೀಟ್ ಐತೆ, ಏಯ್ಟಿ ಫೈವ್ ಪರ್ಸೆಂಟ್ ಟೈರ್ ಐತೆ.
ಹ್ಞೂ ಹ್ಞೂ
ಸಸ್ಪೆನ್ಷನ್ ಕೂಡ ಚೆನ್ನಾಗೈತೆ.
ಚೆನ್ನಾಗಿದೆ.
ಹ್ಞೂ.
ಬಾಡಿಲೇನು ನೀಟಾಗೈತೆ ಎಂತ ಡೆಂಟ್?
ನೀಟ್ ಐತೆ, ನೀಟ್ ಐತೆ, ನೀಟ್ ಐತೆ.
ಕಂಪ್ನಿ ಪೇಂಟ್ ಇದು?
Original paint.
Company ಇದೆ.
ಹಾಂ, ಬರೀ ಬಂಪರ್ ಪೇಂಟ್ ಒಂದು ಆಗಿದೆ ಅಷ್ಟೇ.
ಹಾಂ ಹಾಂ ಹಾಂ
ಮಿಕ್ಕಿದೆಲ್ಲ ಪೇಂಟ್ ಒರಿಜಿನಲ್ ಐತೆ.
ಅದು ಬಿಟ್ಟರೆ ಏನಿಲ್ಲ?
ಏನಿಲ್ಲ.
ಲೊಕೇಶನ್ ಬೈ ಗಾಡಿ ಇರೋದು ಇದು?
ಮೈಸೂರು.
ಮೈಸೂರು.
ಹ್ಞೂ.
ಮೈಸೂರಲ್ಲಿ ಯಾವ ಏರಿಯಾದಲ್ಲಿ ಗಾಡಿ ಇರೋದು?
ಹಾಂ.
ಮೈಸೂರು ಯಾವ ಏರಿಯಾ?
ಸಾತಗಳ್ಳಿ ಬಸ್ ಡಿಪೋ.
ಸಾತಗಳ್ಳಿ ಬಸ್ ಸ್ಟಾಪ್ ಹತ್ರ.
ಹ್ಞೂ.
ಎಷ್ಟು ಹೇಳ್ತೀರಾ ಆಲ್ಟೋಗೆ ರೇಟು?
ಬೈ, ಒಂದು ಹದಿನೈದು ಹೇಳ್ತಾ ಇದ್ದೀವಿ.
ಹಾಂ.
ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ ಫೈನಲ್ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಡೋಣ ಅಂತಿದ್ದೀನಿ.
ಹಾಂ. ಒಂದು ಒಂದು ಹತ್ತು ಕೊಡ್ತೀರಾ ಫೈನಲು?
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ?
ಹ್ಞೂ.
ಓಕೆ, ವೆಬ್ಸೈಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.